ಇವತ್ತು sayed azeem peer khadri ಅವ್ರ ಹತ್ರ ಇದ್ದೀನಿ. ಇಲ್ಲಿ sayed azeem peer khadri ಅವರನ್ನ ನೀವು ಚುನಾವಣೆಯಲ್ಲಿ ನೋಡಿರ್ತೀರಿ, ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ನೋಡಿರ್ತೀರಿ, ವೇದಿಕೆ ಕಾರ್ಯಕ್ರಮಗಳಲ್ಲಿ ನೋಡಿರ್ತೀರಿ. ಇವತ್ತಿನ ಒಂದು ವಿಶೇಷ ಕಾರ್ಯಕ್ರಮ ಜಂಡೆ ಕಾರ್ಯಕ್ರಮದಲ್ಲಿ ಒಂದು ಏನು ಹಬ್ಬ ಅಂತ ಹೇಳ್ತೀವೋ ನಾವು, ಹಬ್ಬದ ವಾತಾವರಣ ಸಂಪೂರ್ಣವಾಗಿ ಏರ್ಪಟ್ಟಿತ್ತು. ನಿಮಗೆ ವಿಡಿಯೋದಲ್ಲಿ ನಾನು ತೋರಿಸ್ತಾ ಹೋಗ್ತಾ ಇರ್ತೀನಿ. ಬೆಳಗ್ಗೆಯಿಂದಲೂ ಕೂಡ ಇಷ್ಟೊಂದು ರೀತಿಯ ಜನ, ಇದಿನ್ನೂ ಕಡಿಮೆ ಆಗಿದೆ. ಈಗ ಸಂಜೆ ಅಂತ ಹೇಳಿ ಕಡಿಮೆ ಆಗ್ತಾ ಇರ್ಬೋದು, ಆದರೆ ಇದರ 10 ಪಟ್ಟು ಜನ ಬರ್ತಾನೆ ಇದ್ದಾರೆ. ಇದು ಕಂಪ್ಲೀಟಾಗಿ ಎಲ್ಲಿವರೆಗೂ ನಿಮಗೆ ಜನ ಕಾಣಿಸುತ್ತೋ ಈಗ ನಿಮಗೆ ಅಲ್ಲಿವರೆಗೂ ಕೂಡ ಸಂಪೂರ್ಣವಾಗಿ ಜನ ಬಂದಿರತಕ್ಕಂಥದ್ದು. ಇಲ್ಲಿ ಇರ್ತಕ್ಕಂತಹ ಒಂದು ದರ್ಗಾಕ್ಕೆ ಭೇಟಿಯನ್ನು ಕೊಟ್ಟು ಇಲ್ಲಿ ಒಂದು ಆಚರಣೆ ಮಾಡ್ತಕ್ಕಂತಹ ಹಬ್ಬ ಏನಿದೆಯೋ ಅದರಲ್ಲಿ ಪಾಲ್ಗೊಳ್ತಾರೆ. ಅದರ ಜೊತೆಗೆ ಇವತ್ತು ಏರ್ಪಟ್ಟಿರ್ತಕ್ಕಂತಹ ಜಂಡೆ ಕಾರ್ಯಕ್ರಮದ ವಿಡಿಯೋಗಳನ್ನು ನಾನು ಖಂಡಿತ ತೋರಿಸ್ತಾ ಹೋಗ್ತೀನಿ. ಆ ಕಾರ್ಯಕ್ರಮದಲ್ಲಂತೂ ಬಹುಶಃ ಇಷ್ಟೊಂದು ಜನಸಂಖ್ಯೆಯನ್ನ ಈ ಭಾಗದಲ್ಲಿ ನೋಡಲಿಕ್ಕೆ ಸಾಧ್ಯನೇ ಇಲ್ಲ. ಅಷ್ಟೊಂದು ಭಕ್ತರು ಕೂಡ ಇಲ್ಲಿ ಆಗಮಿಸಿದ್ರು, ಈ ಒಂದು ಜಂಡೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ರು. ಏನೆಲ್ಲ ವಿಶೇಷತೆ ಇತ್ತು ಅನ್ನೋದನ್ನು ಕೂಡ ನಾನು ಕೇಳ್ತಾ ಹೋಗ್ತೀನಿ. ಇದರ ಪ್ರಯುಕ್ತ ಸಿಎಂ ಸಿದ್ದರಾಮಯ್ಯ ಅವರ ಪುತ್ರ ಯತೀಂದ್ರ ಅವರು ಕೂಡ ಆಗಮಿಸಿರ್ತಕ್ಕಂಥದ್ದು ಈ ಕಾರ್ಯಕ್ರಮಕ್ಕೆ. ನಮ್ಮ ಜೊತೆ sayed azeem peer khadri ಅವರು ಇದ್ದಾರೆ. ನೇರವಾಗಿ ಅವ್ರನ್ನೇ ನಾನು ಮಾತಾಡ್ತಾ ಹೋಗ್ತೀನಿ. ಸರ್ ನಮಸ್ತೆ. ಬಹುಶಃ ನಾವು ಇವತ್ತು ಅಜ್ಜಂಪೀರ್ khadri ಅವ್ರನ್ನ ಬೇರೆ ವೇದಿಕೆ ಕಾರ್ಯಕ್ರಮಗಳಲ್ಲಿ ರಾಜಕೀಯವಾಗಿ ನೋಡಿದಾಗ ಅವರ ಹಿಂದಿರ್ತಕ್ಕಂತಹ ಜನಸಮೂಹವನ್ನು ನೋಡಿದ್ವಿ. ಆದರೆ ಅಜ್ಜಂಪೀರ್ khadri ಅವರ ಇನ್ನೊಂದು ಒಂದು ಯಾವ ರೀತಿ ಬಣ ಅಂತಂದ್ರೆ ಹೇಳಕ್ಕೆ ತಪ್ಪಾಗ್ದಿಲ್ಲ, ಇನ್ನೊಂದು ಅವತಾರ ಅಂತಲೇ ಅನ್ಬೋದು ನಾವು.
ಅವತಾರ
ಯಾಕಂದ್ರೆ ಇದನ್ನ ನೋಡಿದಾಗ ನಮಗನ್ಸುತ್ತೆ ನಿಮ್ಮ ಎಲ್ಲ ತೂಕ ಒಂದ್ ಕಡೆ ಆದ್ರೆ ಇದೊಂದೇ ಒಂದು ದೊಡ್ಡ ತೂಕ ಅನ್ನೋ ಏನ್ ಹೇಳ್ತೀರಾ ಸರ್?
ನೋಡಿ, ಇದು ಭಾರತ ದೇಶದಲ್ಲಿ ಅತ್ಯಂತ ಸೆಕ್ಯುಲರ್ ದರ್ಗಾ ಇದು. ಏನು ರಾಜಸ್ಥಾನದಲ್ಲಿ ಅಜ್ಮೀರ್ ಶರೀಫ್ ಇದೆಯಲ್ಲ, ಗುಲ್ಬರ್ಗಾದಲ್ಲಿ ಬಂದಾ ನವಾಜ್, ಅದೇ ಮಾದರಿಯಲ್ಲಿ ಹುಲಗೂರು ಸೈಯದ್ ಹಜರತ್ ಶಾ ಖಾದ್ರಿ ದರ್ಗಾ. ಮುಸಲ್ಮಾನ್ ಬಾಂಧವರು ಹಜರತ್ ಶಾ ಖಾದ್ರಿ ಅಂತಾರೆ, ಹಿಂದೂ ಬಾಂಧವರು ಖಾದರ್ಲಿಂಗ್ ಅಂತಾರೆ. ಇವತ್ತು ಖಾದ್ರಿ ಮನೆತನದ ರಕ್ತ ನನ್ನ ಮೈಲಿ ಇದೆ. ಆ ಗುರು ಪರಂಪರೆಯಲ್ಲಿ ಹುಟ್ಟಿರ್ತಕ್ಕಂಥವ. ಭಾಳ ಬಾರಿ ನಾನು ರಾಜಕೀಯ ವೇದಿಕೆಯಲ್ಲಿ ಹೇಳ್ತೇನೆ, ನಾ ಗುರು ಪರಂಪರೆಯಿಂದ ಬಂದಿದ್ದೇನೆ, ಸುಳ್ಳು ಹೇಳೋದಿಲ್ಲ, ಯಾವುದೇ ಮೋಸ ವಂಚನೆ ನನ್ನಿಂದ ಆಗೋದಿಲ್ಲ ಅಂತೇಳಿ. ನಾವು ಯಾವಾಗಲೂ ಪ್ರಚಾರ ಪ್ರಿಯರಲ್ಲ. ಈ ನಮ್ಮ ದರ್ಗಾದ ಅಂಶಸ್ಥರು ನಾವು, ಸೈಯದ್ ಹಜರತ್ ಶಾ ಖಾದ್ರಿ ಅವರ ಆ ಒಂದು ಅಂಶಸ್ಥರು ನಾವು. ಎಂದಿಗೂ ನಾವು ನಮ್ಮ ಪ್ರಚಾರ ಮಾಡ್ಕೊಳ್ಳಲ್ಲ. ನಾವು ನಮಗೆ ಜನ ಎಷ್ಟು ಎತ್ತರಕ್ಕೆ ನೋಡ್ತಾರೆ ಅವ್ರಿಗಿಂತ ಸಣ್ಣವರಾಗಿ ನಡ್ಕೊಳ್ಳುವಂತ ನನ್ನ ಒಂದು ನಡವಳಿಕೆ. ಹಾಗಾಗಿ ನಾನು ಎಂದಿಗೂ ಇಲ್ಲಿ ಮೀಡಿಯಾ ಕರೋದು, ಪ್ರಚಾರ ತಗೊಳ್ಳೋದು ಮಾಡಿಲ್ಲ. ಇವತ್ತು ಈ ದರ್ಗಾದ ಹಿನ್ನೆಲೆ 300 ವರ್ಷ ಇತಿಹಾಸ ಈ ಹಜರತ್ ಶಾ ಖಾದ್ರಿ ಅವ್ರದ್ದು. ಇಲ್ಲಿ ಅವರು ಬಂಕಾಪುರದಲ್ಲಿ ಹುಟ್ಟಿ ಹುಳ್ಳಿಕಪ್ಪಿಯ ಗವಿಯಲ್ಲಿ 7 ವರ್ಷ ತಪಸ್ಸಿಗೆ ಕುಂತು ಹೊರಗೆ ಬಂದು 7 ವರ್ಷದ ರೋಜಾ ಬಿಡ್ಲಿಕ್ಕೆ ಒಬ್ಬ ಕುರುಬ ಸಮುದಾಯದ ತಾಯಿಗೆ ಕೇಳಿದಾಗ ಅವರು ಅಂಬ್ಲಿ ಮಜ್ಜಿಗೆ ಕೊಟ್ಟಾಗ ಮೊದಲನೇ ಆಶೀರ್ವಾದ ಕುರುಬ ಸಮಾಜಕ್ಕೆ ಕೊಟ್ಟಿದ್ದಾರೆ. ಹಾಗಾಗಿ ಇವತ್ತಿಲ್ಲಿ ಏನು ಹಿಂದೂ ಮುಸ್ಲಿಂ ಇಲ್ಲ, ಎಲ್ಲ ಸಮುದಾಯದವರು ಬರ್ತಾರೆ ಇಲ್ಲಿ. ತದನಂತರ ಇಲ್ಲಿ ಹುಲಗೂರಿಗೆ ಬಂದು ಇಲ್ಲಿ ವಾಸಿಸಿದ್ರು ಅವರು. ಇಲ್ಲಿ ವಾಸಿಸಿ ಇಲ್ಲಿ ಅವರು ಪೈಗಂಬರ್ ವಾಸಿ ಆದರು. ತದನಂತರ ಅವರ ವಂಶಸ್ಥರು ಅಬ್ದುಲ್ ರಜಾಕ್ ಶಾ ಖಾದ್ರಿ ಅವರು, ನಮ್ಮ ಮುತ್ತಜ್ಜ ಅವರು, ಅವರೆಲ್ಲ ಇಲ್ಲಿ ಇರ್ತಿದ್ರು. ಶಿಶುನಾಳ್ ಶರೀಫರ ತಂದೆ ಬಂದು ಇಲ್ಲಿ ನಡ್ಕೊಂಡ್ರು. ಅವ್ರಿಗೆ ಸಂತಾನ ಇರಲಿಲ್ಲ. ಅವರು ಪ್ರಾರ್ಥನೆ ಮಾಡಿದ್ರು, ನನಗೆ ಸಂತಾನ ಆಗ್ಬೇಕಂದಾಗ ಅವ್ರ ಹಜರತ್ ಶಾ ಖಾದ್ರಿ ಅವರ ಕೃಪಾಶೀರ್ವಾದದಿಂದ ನಿನಗೆ ಗಂಡು ಮಗು ಹುಟ್ಟತೈತೆ ಅಂತೇಳಿ ಶರೀಫ್ ಅಂತೇಳಿ ಶಿಶುನಾಳ್ ಶರೀಫ್ರು ಹುಟ್ಟರು. ಶಿಶುನಾಳ್ ಶರೀಫ್ರು ಹಜರತ್ ಶಾ ಖಾದ್ರಿ ಅವರ ಆಶೀರ್ವಾದದಿಂದ ಹುಟ್ಟು ಗುರು ಗೋವಿಂದ ಭಟ್ರಿಗೆ ಗುರುಗೋಡು ಮಾಡ್ಕೊಂಡ್ರು. ಇದು ಒಂದು ಭಾವೈಕ್ಯತೆಯ ಒಂದು ಇತಿಹಾಸ. ಇವತ್ತು ಈ ದರ್ಗಾದ ಜೆಂಡಾ ಕಾರ್ಯಕ್ರಮ ಉರುಸ್ ಪ್ರಾರಂಭ ಇವತ್ತು. ನಿರಂತರ 3 ತಿಂಗಳ, ವರ್ಷದ 12 ತಿಂಗಳ ಇಲ್ಲಿ ಹಿಂದೂ ಮುಸ್ಲಿಂ ಬರ್ತಾರೆ, ಇವತ್ತು ಆಶೀರ್ವಾದ ಪಡ್ಕೊಂತಾರೆ. ಅವ್ರ ಮನಸ್ಸು ಇಚ್ಛಾ ಪ್ರಕಾರ ಇಲ್ಲಿ ಪೂಜಾ ಸಲ್ಲಿಸ್ತಾರೆ. ಯಾರು ಫಾತ್ಯಾ ಖಾನಿ ಮಾಡ್ತಾರೆ, ಯಾರು ಪೂಜಾ ಸಲ್ಲಿಸ್ತಾರೆ, ಯಾರು ಕಂದೂರಿ ಮಾಡ್ತಾರೆ, ಯಾರು ತಮ್ಮ ತೂಕದ ಸಕ್ಕರೆ ಕೊಡ್ತಾರೆ. ಇದೆಲ್ಲ ಬಹಳ ನಿರಂತರ ನಡೀತದೆ. ಈ ಮಂತನದಲ್ಲಿ ನಾ ಇರ್ತಕ್ಕಂಥವು ಹುಟ್ಟಿದವು. ಆದರೆ ರಾಜಕೀಯವಾಗಿದ್ದಾಗ ಎಂದಿಗೂ ನಮ್ಮ ದರ್ಗಾ ರಾಜಕೀಯಕ್ಕೆ ಬಳಸ್ಕೊಂಡಿಲ್ಲ ನಾವು. ಇಲ್ಲಿ ಯಾವುದೇ ಪಕ್ಷದ ಧ್ವಜ ಹಾಕೋಲ್ಲ, ನಾವು ಪಕ್ಷದ ಪ್ರಚಾರ ಇಲ್ಲ. ಏನಿದ್ರು ಈ ದರ್ಗಾದ ಹೊರಗಡೆ ನಾವು ರಾಜಕಾರಣ ಮಾಡ್ತೀವಿ. ಆದ್ರೆ ಇವತ್ತು ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯರವರಿಗೆ ನಾವು ಗೆಸ್ಟ್ ಮಾಡಿದ್ವಿ. ಈ ಹಿಂದೆ HK Patil ಸಾಹೇಬರು ಬಂದಿದ್ರು. ಅವರು ಈ ದರ್ಗಾಕ್ಕೆ ಬಹಳ ಭಕ್ತಿ, ಜೊತೆಗೆ ಅವರು ಈ ದರ್ಗಾದ ಬಗ್ಗೆ ಬಹಳ ಅಪಾರ ಭಕ್ತಿ, ಒಂದು ವಿಶೇಷವಾದ ಒಂದು ಗೌರವ ಇಟ್ಕೊಂಡಿರ್ತಕ್ಕಂಥ ಈ ಭಾಗದ ನಾಯಕರು HK ಪಾಟೀಲ್ರು. ಮೊನ್ನೆ ಉಪಚುನಾವಣೆಯಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಈ ಹಿಂದೆ ಬಹಳ ಬಾರಿ ಬಂದಿದ್ದಾರೆ. ಇಲ್ಲಿ ಬಂದು ದರ್ಶನ ಮಾಡ್ಕೊಂಡು ಹೋಗಿದ್ದಾರೆ. ವಿರೋಧ ಪಕ್ಷ ನಾಯಕ ಇದ್ದಾಗ ಬಂದಿದ್ದಾರೆ, ಮುಖ್ಯಮಂತ್ರಿ ಇದ್ದಾಗ ಬಂದಿದ್ದಾರೆ. ಆದ್ರೆ ಸರಳ ಸಮಾರಂಭ ಮಾಡಿದ್ವಿ. ಈ ಬಾರಿ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಸಾಹೇಬರಿಗೆ ನಾವು ಗೆಸ್ಟ್ ಮಾಡಿದ್ವಿ. ಚುನಾವಣೆಯಲ್ಲಿ ಬಂದಾಗ ಅವರು ಪ್ರಾರ್ಥನೆ ಮಾಡಿದ್ರು, ರಾಜ್ಯದಲ್ಲಿ ಸಿದ್ದರಾಮಯ್ಯ ಸಾಹೇಬರಿಗೆ ಜನ ಆಶೀರ್ವಾದ ಮಾಡ್ಬೇಕಂತೇಳಿ. ರಾಜ್ಯದಲ್ಲಿ ಜನ ಆಶೀರ್ವಾದ ಮಾಡಿದ್ದಾರೆ, ಹೀಗಾಗಿ ಸಿದ್ದರಾಮಯ್ಯ ಸಾಹೇಬರಿಗೆ ಶಕ್ತಿ ಕೊಡ್ಬೇಕು ಅಂತೇಳಿ ಪ್ರಾರ್ಥನೆ ಮಾಡಿದ್ರು. ಅದು ಸತ್ಯ ಆಗಿದೆ. ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವರು ಬಂದು ಇವತ್ತು ಜೆಂಡಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಇಷ್ಟೇ
ಮಾತಿಗೆ ತಪ್ಪದ ಒಬ್ಬ ಸಾಮಾನ್ಯ ಕಾರ್ಯಕರ್ತನ ಥರ ಇದ್ರೂ ಕೂಡ ಸಾಮಾನ್ಯ ವ್ಯಕ್ತಿ ಅಂತ ಕಾಣಿಸೋರು ಅಜ್ಜಪೀರ್ ಖಾದ್ರಿ ಅವರು. ಅಷ್ಟೇ ಪ್ರೀತಿಯಿಂದ ನಿಮ್ಮನ್ನ ಇಲ್ಲಿ ಬಂದಿರತಕ್ಕಂಥ ಭಕ್ತರನ್ನಾಗಿರ್ಬೋದು, ಇಲ್ಲಿ ಬಂದಿರತಕ್ಕಂಥ ಜನರನ್ನ ನೋಡಿದ್ರೆ, ಯಾಕಂದ್ರೆ ಒಂದೇ ಸಮುದಾಯದವ್ರು ಇಲ್ಲ, ಅಲ್ಲಿ ಎಲ್ಲರೂ ಇದ್ದಾರೆ, ಎಲ್ಲ ಧರ್ಮದವರು ಇದ್ದಾರೆ. ಅದು ತುಂಬಾ ಖುಷಿ ಕೊಡುತ್ತೆ. ಹಾಗಾಗಿನೇ sayed azeem peer khadri ಅವ್ರಿಗೆ ಸಾಕಷ್ಟು ಅಭಿಮಾನಿ ಬಳಗ ಅಂತ ಹೇಳಕ್ ಇಷ್ಟಪಡ್ತೀನಿ. ಏನ್ ಹೇಳ್ತೀರಾ ಸರ್? ಯಾಕಂದ್ರೆ ಒಂದೇ ಧರ್ಮ ಇಲ್ಲ, ಇಲ್ಲಿ ಹಿಂದೂಗಳು ಇದ್ದಾರೆ, ಮುಸ್ಲಿಂ ಇದ್ದಾರೆ, ಕ್ರೈಸ್ತ ಎಲ್ಲರೂ ಬಂದಿರ್ತಕ್ಕಂಥ.
ನೋಡಿ, ಅಭಿಮಾನಿ ಬಳಗದಕ್ಕಿಂತ ನನ್ನ ತಂದೆಯವರು ನನಗೆ ಹೇಳ್ಕೊಟ್ಟಿದ್ದಾರೆ, ನಾವು ಗುರು ಪರಂಪರೆಯಿಂದ ಬಂದೀವಿ, ಗುರುಗಳು ನಾವು, ಜನ ನಮಗೆ ಬಹಳ ಭಕ್ತಿಯಿಂದ ಗೌರವದಿಂದ ನೋಡ್ತಾರೆ. ಆದ್ರೆ ನಾವು ಅವ್ರ ಮುಂದೆ ಅವ್ರಿಗಿಂತ ಸಣ್ಣವರಾಗಿದ್ದಾಗ ಮಾತ್ರ ನಮ್ಮ ವ್ಯಕ್ತಿತ್ವಕ್ಕೆ ಇನ್ನೂ ಹೆಚ್ಚಿನ ಮೆರುಗು ಬರ್ತೈತಿ, ನಾವು ಎತ್ತರಕ್ಕೆ ಹೋಗ್ತೀವಿ ಅನ್ನುವಂಥದ್ದು. ಹಾಗಾಗಿ ನಾನು ಎಂದಿಗೂ ನನ್ನ ಈ ಒಂದು ಶಕ್ತಿ ತೋರಿಸಿಲ್ಲ, ನನ್ನಲ್ಲಿರ್ತಕ್ಕಂಥ ಸಾಮರ್ಥ್ಯ ತೋರಿಸಿಲ್ಲ. ಕಟ್ಟು ಕಡೆ ಮನುಷ್ಯ ಬಂದ್ರು ಅವನಕ್ಕಿಂತ ಸಣ್ಣವಾಗಿ ನಡ್ಕೊಂತೀನಿ ನಾನು. ಹಾಗಾಗಿ ಆ ಪ್ರೀತಿ ನನಗೆ ಅಜರಾಮರವಾಗಿ ಇರ್ತೈತೆ ಅಂತ ನನ್ನ ವಿಶ್ವಾಸ.
ಸರ್, ರಾಜ್ಯದ ಮೂಲೆ ಮೂಲೆಯಿಂದ, ಬೇರೆ ಬೇರೆ ಜಿಲ್ಲೆಯಿಂದ ಆಗಿರ್ಬೋದು, ಲಕ್ಷಾಂತರ ಜನ ಬಂದಿರೋದು ನೋಡಿದ್ರೆ ತುಂಬಾ ಅಭಿಮಾನ ಇಟ್ಕೊಂಡು ಬಂದಿದ್ದಾರೆ. ಏನೆಲ್ಲ ಆಚರಣೆ ಇರುತ್ತೆ ಸರ್ ಇವತ್ತು? ಜಂಡೆ ಇದು ಆಯ್ತು, ಆದ ನಂತರ ಉರುಸು, ಇದೆಲ್ಲ 3 ತಿಂಗಳ ಕಾಲ ಅಂತ ಹೇಳಿದ್ರೆ ಏನೇನೆಲ್ಲ ಇರುತ್ತೆ?
ನೋಡಿ, ಅಂತರ ರಾಜ್ಯದಿಂದ ಬರ್ತಾರೆ, ಮಹಾರಾಷ್ಟ್ರ, ಗೋವಾ ಮತ್ತು ಆಂಧ್ರ ಎಲ್ಲ ಕಡೆಯಿಂದ ಬರ್ತಾರೆ. ನಮ್ಮ ರಾಜ್ಯದಿಂದ ಮೂಲೆ ಮೂಲೆಯಿಂದ ಎಲ್ಲ ಸಮುದಾಯದವ್ರು ಬರ್ತಾರೆ. ಇವತ್ತು ಜೆಂಡಾ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ಯಾವ ಥರ ಮೈಲಾರ ಲಿಂಗೇಶ್ವರ ಕಾರಣಿಕ ಆಗ್ತೈತೆ ಆ ಥರ ಈ ಜೆಂಡಾ ಸರಳವಾಗಿ ಏರ್ಬಿಟ್ರೆ ಮುಂದಿನ ವರ್ಷದವರೆಗೆ, ಮುಂದಿನ ಭಾರತ್ ಹುಣ್ಣಿವರೆಗೆ ನಮ್ಮ ಯಾವುದು ತೊಂದರೆ ಆಗೋದಿಲ್ಲ ಅನ್ನುವಂಥದ್ದು ಒಂದು ಸಂಕೇತ. ಏನಾದ್ರೆ ಆ ಜೆಂಡಾ ಮುರಿದು ಬಿತ್ತಂದ್ರೆ ಈ ನಾಡಿಗೆ, ನಮ್ಮ ರೈತರಿಗೆ, ನಮ್ಮ ಮನೆತನಕ್ಕೆ ಒಂದು ಕುತ್ತು ಅಂತ ಹೇಳಿ ನಾವು ಭಾವಿಸಿವಿ. ಅದು 300 ವರ್ಷದಿಂದ ಇತಿಹಾಸ ಇದೆ. ಹಾಗಾಗಿ ಇವತ್ತು ಬಹಳ ಸರಳವಾಗಿ ನೀಟಾಗಿ ಧ್ವಜಾರೋಹಣ ಜೆಂಡಾ ಆಗಿದೆ. ಹಾಗಾಗಿ ಮುಂದಿನ ವರ್ಷ ಒಳ್ಳೇದಾಗ್ತೈತೆ ಅಂತ ನಾವೆಲ್ಲ ಒಂದು ಶ್ರದ್ಧೆ ಭಕ್ತಿಯಿಂದ ಭಾವಿಸಿದ್ದೀವಿ. ಹಾಗಾಗಿ ಜನರಿಗೆ ವಿಶ್ವಾಸ ಇದೆ ಬಹಳ. ನೋಡಿ, ಹುಬ್ಬಳ್ಳಿಯಿಂದ, haveri ಯಿಂದ, ಸವಣೂರು, ಶಿಗ್ಗಾಂವ್, ಲಕ್ಷ್ಮೇಶ್ವರ, ಗದಗದಿಂದ ನಡ್ಕೊಂತ ಬರ್ತಾರೆ ಹೆಣ್ಮಕ್ಳು, ಮಕ್ಕಳು. ಬೆಳ್ ತನಕ ಒಂದು ಸುಮಾರು ಲಕ್ಷಾಂತರ ಜನ ಬರ್ತಾರೆ, ಹೋಗ್ತಾರೆ. ನೀವೆಲ್ಲ ನೋಡ್ತಾ ಇದ್ದೀರಲ್ಲ. ಹಾಗಾಗಿ ನಾವು ಯಾವ್ದು ಮಾಧ್ಯಮದ ಪ್ರಚಾರ ಕೊಡೋದಿಲ್ಲ. ಈ ಬಾರಿ ನೀವೆಲ್ಲ ಯತೀಂದ್ರ ಸಿದ್ದರಾಮಯ್ಯ ಬಂದಿರಂತ ಬಂದಿದ್ದೀರಿ, ಬಹಳ ಸಂತೋಷ ಆಗಿದೆ. ಅದು ನೋಡಿ, ಇದು ಒಂದು ದೊಡ್ಡ ಪವಾಡ ಪುರುಷರ ಒಂದು ಕರ್ತೂರ ಗದ್ದಿಗೆ. ಇಲ್ಲೆಲ್ಲ ಬಡವರು ಶ್ರೀಮಂತರು ಭೇದ ಭಾವ ಇಲ್ಲ. ಯಾರು ಹೆಚ್ಚಿಗೆ ರೊಕ್ಕ ಕೊಡ್ತಾರೋ ಅವ್ರಿಗೆ ದೊಡ್ಡ ಪೂಜೆ ಇಲ್ಲ, ಕಡಿಮೆ ಕೊಟ್ಟವ್ರಿಗೆ ಕಡಿಮೆ ಇಲ್ಲ. ಎಲ್ಲರೂ ಒಂದೇ ರೀತಿ, ಎಲ್ಲರಿಗೆ ಅವಕಾಶ, ಎಲ್ಲರೂ ಹೋಗ್ಬೋದು, ಫಾತ್ಯಾ ಖಾನಿ ಆಶೀರ್ವಾದ ದರ್ಶನ ಪಡ್ಕೋಬಹುದು. ಇದು ವಿಶೇಷತೆ. ಇಲ್ಲಿ ಏನು ಬೇಡ್ಕೊಂತಾರ ಅದು ಆಗ್ತೈತಿ. 2012ರಲ್ಲಿ ಸಿದ್ದರಾಮಯ್ಯ ಸಾಹೇಬರಿಗೆ ನಾ ಕರ್ಕೊಂಡು ಬಂದಿದ್ದೆ ವಿರೋಧ ಪಕ್ಷ ನಾಯಕ ಇದ್ದಾಗ. ಅವ್ರು ಹೇಳಿದ್ರು, ನಾನು ದರ್ಗಾದ ಮೇಲೆ ಬರ್ಬೇಕೇನಯ್ಯ ಅಂದ್ರು. ಸರ್, ನೀವು ದರ್ಗಾದ ಮೇಲೆ ಬಂದ್ರೆ ಮುಖ್ಯಮಂತ್ರಿ ಆಗ್ತೀರಿ ಅಂದಿದ್ದೆ. 12ರಾಗ ನಮ್ಮ ಮನೆಯಲ್ಲಿ ಫೋಟೋ ಇದೆ ಎಲ್ಲ ಅವ್ರಿಗೆ ತೋರಿಸಿದೆ ನಾನು. ಅವ್ರು 12ಕ್ಕೆ ವಿರೋಧ ಪಕ್ಷ ನಾಯಕ ಇದ್ದಾಗ ಬಂದಿದ್ರು, ಅವರು ಮುಖ್ಯಮಂತ್ರಿ ಆದ್ರು. ಆದ್ರೆ ಇಲ್ಲೇ ಜಾತಿ ಇಲ್ಲ, ಎಲ್ಲ ಪಕ್ಷದವರು. ಈ ಹಿಂದಿನ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿರು ಬಹಳ ನಡ್ಕೊಂತಾರೆ, ಎಸ್.ಆರ್. ಬೊಮ್ಮಾಯಿರು, ಕೃಷ್ಣ ಬೈರೇಗೌಡ ಬಂದಿದ್ರು, ಎಚ್.ಕೆ. ಪಾಟೀಲ್ರು, ಖರ್ಗೆ ಸಾಹೇಬ್ರು ಬಂದಿದ್ರು, ಎಲ್ಲರೂ ಬರ್ತಾರೆ. ಅದ್ರಾಗ ರಾಜಕೀಯ ಹೊರತುಪಡಿಸಿ ನಮ್ಮ ದರ್ಗಾ.
ರಾಜಕೀಯ ಹೊರತುಪಡಿಸಿದ್ರು ಕೂಡ ಎಲ್ಲರೂ ಇರ್ತಕ್ಕಂಥ.